ಹಾಸನ ನಗರಸಭೆ ಆಯುಕ್ತ ಟಿ ಎನ್ ನರಸಿಂಹಮೂರ್ತಿ ಮತ್ತು ಪರಿಸರ ವಿಭಾಗದ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಕೆ ಆರ್ ವೆಂಕಟೇಶ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಹಾಸನಾಂಬೆ ಜಾತ್ರೆ ವೇಳೆ ಸ್ವಚ್ಛತೆ ಕಾಮಗಾರಿ ಸಂಬಂಧ ಹತ್ತು ಲಕ್ಷ ಹಣವನ್ನು ಗುತ್ತಿಗೆದಾರ ಸುನಿಲ್ ಎಂಬುವರಿಗೆ ಬಿಡುಗಡೆ ಮಾಡಲು ಆಯುಕ್ತ ನರಸಿಂಹಮೂರ್ತಿ ಮೂರುವರೆ ಲಕ್ಷ ಲಂಚ ಕೊಡುವಂತೆ ಬೇಡಿಕೆ ಇಟ್ಟಿದ್ದರು. ಹಲವು ದಿನಗಳಿಂದ ಹಗ್ಗಜಗ್ಗಾಟ ನಡೆಯುತ್ತಿತ್ತು. ಹಣ ಕೊಡುವವರೆಗೂ ನಾನು ಚೆಕ್ ಬರೆಯಲ್ಲ ಎಂದ ಆಯುಕ್ತ ಹಠಕ್ಕೆ ಬಿದ್ದಿದ್ದರು ಎನ್ನಲಾಗಿದೆ. ಇದರಿಂದ ಬೇಸತ್ತ ಸುನಿಲ್ ಲೋಕಾಯುಕ್ತಕ್ಕೆ ದೂರು ನೀಡಿದ್ದರು. ಗುರುವಾರ ಬೆಳಗ್ಗೆ ಹಣ ನೀಡುವೆ ಎಂದು ಸುನಿಲ್ ಆಯುಕ್ತರಿಗೆ ತಿಳಿಸಿದ್ದರೂ ಆಯುಕ್ತರು ಹಾಗೂ ಇಂಜಿನಿಯರ್ ವೆಂಕಟೇಶ್ ಅವರ ಮೂಲಕ ತಲುಪಿಸುವಂತೆ ಸುನಿಲ್ಗೆ ಹೇಳಿದರು. ಲೋಕಾಯುಕ್ತ ಇನ್ಸ್ಪೆಕ್ಟರ್ಗಳಾದ ಬಾಲು ಮತ್ತು ಶಿಲ್ಪ ನೇತೃತ್ವದ ತಂಡ ದಾಳಿ ನಡೆಸಿ ಲಂಚ ಬಾಕಕಾರರನ್ನು ವಶಕ್ಕೆ ಪಡೆದು ವಿಚಾರಣೆ ಒಳಪಡಿಸಿದ್ದಾರೆ. ಅದೇ ದಿನ ಗುರುವಾರ ಸಂಜೆ ನ್ಯಾಯಾಲಯಕ್ಕೆ ಹಾಜರು. ನ್ಯೂಸ್ ಬ್ಯೂರೋ ಮಧು ಆಲೂರು.
ಪ್ರಕಾಶ, ಪ್ರಕಾಶ.
ಒಂದು ನಿಮಿಷ.